ಅಜ್ಜ ಅಜ್ಜಿ ಇಬ್ಬರು ಸಹ ಬಡಿಸ್ತಾರೆ, ಅಡುಗೆ ಎಲ್ಲ ಮಾಡ್ತಾರೆ, ಇವರೇ ಮಾಡ್ತಾರೆ. ಎಷ್ಟು ಜನ ಬಂದರೂ ಸಹ ಊಟ ಇಲ್ಲ ಅಂತ ಹೇಳೋದಿಲ್ಲ. ಕೇವಲ ಐವತ್ತು ರೂಪಾಯಲ್ಲಿ ಹೊಟ್ಟೆ ತುಂಬ ಊಟ ಬಡಿಸ್ತಾರೆ. ಎಷ್ಟು ಸಲ ಕೇಳಿದರೂ ಸಹ ಬಡಿಸ್ತಾರೆ.
ಒಂದು ಚಟ್ನಿ, ಒಂದು ಮೆಣಸು, ಸಂಡಿಗೆ, ಉಪ್ಪಿನಕಾಯಿ, ತೋವೆ, ಸಾರು, ಸಾಂಬಾರು, ಮಜ್ಜಿಗೆ, ಮೊಸರು, ಬೆಳ್ತಿಗೆ ಅನ್ನ, ಕೊಚ್ಚಿಗೆ ಅನ್ನ. ಶನಿವಾರ ದಿವಸ ಪಾಯಸ ಇರ್ತದೆ.
ನಾವು ಇಲ್ಲಿ ಅಂದರೆ ನನ್ನ ಅತ್ತೆ ಮಾವ ಮಾಡ್ತಿದ್ದರು ಹೋಟ್ಲು ಮುಂಚೆ. ಅದನ್ನು ನನ್ನ ಗಂಡ ಮುಂದುವರ್ಸ್ಕೊಂಡು ಬಂದರು. ನಾನು ಎಂಪ್ಲಾಯ್ ಆಗಿದ್ದೆ. ನಾನು ರಿಟೈರ್ಡ್ ಆದಮೇಲೆ ಅವರೊಟ್ಟಿಗೆ ಜಾಯಿನ್ ಆದೆ.
ಮನೆಯಲ್ಲಿ ತಾಯಿ ತಂದೆಯೊಟ್ಟಿಗೆ ಕೂತು ಊಟ ಮಾಡಿದಷ್ಟು ಖುಷಿ ಸಿಗುತ್ತದೆ.
ಮತ್ತು ಇಡೀ ಪರ್ಕಳದಲ್ಲಿ ಜನ ಭಾರಿ ಪ್ರಚಾರವಾಗಿರುವಂಥದ್ದು ಮಾತ್ರವಲ್ಲದೆ ಶುಚಿ ಮತ್ತು ರುಚಿ. ಅವರು ಗ್ಯಾಸ್ ಎಲ್ಲ ಉಪಯೋಗ ಮಾಡೋದಿಲ್ಲ.
ಸದಾ ಎಪ್ಪತ್ತು ವರ್ಷ ಆಗಾಯ್ತು. ನಮ್ಮ ತಂದೆಯವರು ಮೊದಲು ಮಾಡ್ತಿದ್ದರು, ಕಡೆ ಅದನ್ನೇ ನಾವು ಮುಂದುವರ್ಸಿದ್ದು. ಎಪ್ಪತ್ತು ವರ್ಷ ಆಯಿತು, ಎಪ್ಪತ್ತು ಎಪ್ಪತ್ತೆರಡು ವರ್ಷ ಆಯಿತು. ಪರ್ಕಳ ಬಸ್ ಸ್ಟ್ಯಾಂಡ್ನಲ್ಲಿ ಮಾಡ್ತಿದ್ದು, ಗಣೇಶ ಗಣೇಶ್ ಅವರ ಬಿಲ್ಡಿಂಗ್ನಲ್ಲಿ. ಹೌದು. ಫುಡ್ಡೇ ಎಲ್ಲ ಬಂದ ಗಿರಾಕಿಗಳು ಹೇಳಬೇಕು, ನಾವು ಒಳ್ಳೆಯ ರೀತಿಯಲ್ಲಿ ಮಾಡೋದು. ಒಂದು ಚಟ್ನಿ, ಒಂದು ಮೆಣಸು, ಸಂಡಿಗೆ, ಉಪ್ಪಿನಕಾಯಿ, ತೋವೆ, ಸಾರು, ಸಾಂಬಾರು, ಮಜ್ಜಿಗೆ, ಮೊಸರು, ಬೆಳ್ತಿಗೆ ಅನ್ನ, ಕೊಚ್ಚಿಗೆ ಅನ್ನ. ಶನಿವಾರ ದಿವಸ ಪಾಯಸ ಇರ್ತದೆ. ಮಣಿಪಾಲದಿಂದ, ಡಿ ಸಿ ಆಫೀಸಿಂದ, ಮತ್ತು ಕೆ ಎಮ್ ಸಿಯಿಂದ, ಪರ್ಕಳ ಹೈಸ್ಕೂಲಿಂದ. ನಾವು ಇಲ್ಲಿ ಬಂದ ನಂತರ ಆಗ್ತದಾ ಇಲ್ವಾ ಅಂಥೇಳಿ ಮಾಡಿದ್ದು. ಈಗ ಒಳ್ಳೆ ಹೋಗ್ತದೆ, ಸಾಧಾರಣ ನೂರು ನೂರ ಇಪ್ಪತ್ತು ಹೋಗ್ತದೆ ಇಲ್ಲಿ ಡೈಲಿ. ಅವಳಿಗೆ ಎಪ್ಪತ್ತು ಎಪ್ಪತ್ತೊಂದಾಯಿತು, ನನಗೆ ಎಪ್ಪತ್ತೊಂಬತ್ತು.
ಅಡಿಗೆ
ಅಡುಗೆ ಮಾಡೋದು ನಾನೇ.
ನಾವು ಇಲ್ಲಿ ಅಂದರೆ ನನ್ನ ಅತ್ತೆ ಮಾವ ಮಾಡ್ತಿದ್ದರು ಹೋಟ್ಲು ಮುಂಚೆ. ಅದನ್ನು ನನ್ನ ಗಂಡ ಮುಂದುವರ್ಸ್ಕೊಂಡು ಬಂದರು. ನಾನು ಎಂಪ್ಲಾಯ್ ಆಗಿದ್ದೆ. ನಾನು ರಿಟೈರ್ಡ್ ಆದಮೇಲೆ ಅವರೊಟ್ಟಿಗೆ ಜಾಯಿನ್ ಆಗಿದೆ. ಹೇಳಲಿಕ್ಕೆ ಎಲ್ಲ ಮಣಿಪಾಲಿಂದ ಎಲ್ಲ ಬರ್ತಾರೆ. ಕೆಲವು ಕುಂಜಿಬೆಟ್ಟಿಂದ ಬರೋರಿದ್ದಾರೆ, ಲಕ್ಷ್ಮೀಂದ್ರ ನಗರದಿಂದ ಮೂರು ನಾಲ್ಕು ಜನ ಬರ್ತಾರೆ. ಅದು ಅವರಿಗೆ ಖುಷಿ ಅಲ್ಲ, ನಾವು ಹೇಳಲಿಕ್ಕೆ ಆಗೋದಿಲ್ಲಲ್ಲ. ಮನೆಯಲ್ಲೇ ಟೈಪ್, ಬೇರೆ ಟೈಪ್ ಇಲ್ಲ, ಮನೆಯದೇ. ಅವ ನಾನು ಅವರಿಬ್ಬರೇ ಮಾ ಅವರೇ ಮಾಡೋದೆಲ್ಲ. ಹೊರಗಿನ ಕೆಲಸ ಎಲ್ಲ ನಾನು ಮಾಡೋದು. ಫಸ್ಟ್ ಒಮ್ಮೆ ಬೆಳತಿಗೆ ಒಲೆಯಲ್ಲೇ ಮಾಡ್ತೇನೆ, ಕಡೆಗೆ ಲೇಟ್ ಆಗ್ತದಲ್ಲ. ಕಡೆಗೆ.
ಕ ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ಇವರದ್ದು ಊಟಕ್ಕೆ ಬರ್ತಾ ಇದ್ದೇನೆ. ಮುಂಚೆ ಪರ್ಕಳ ಮೇನ್ ರೋಡಲ್ಲಿ hotel ಇತ್ತು ಇವ್ರದ್ದು, ಹೋಟೆಲ್ ಗಣೇಶ್ ಅಂತೇಳಿ. ಆದರೆ ಈಗ ರೋಡ್ ಅಗಲೀಕರಣದಿಂದಾಗಿ hotel ಹೋದ ಕಾರಣ ಈಗ ಮನೆಯಲ್ಲೇ ಅಡುಗೆ ಮಾಡ್ತಾಯಿದ್ದಾರೆ. ಅಜ್ಜ ಅಜ್ಜಿ ಇಬ್ಬರು ಸಹ ಬಡಿಸ್ತಾರೆ, ಅಡುಗೆ ಎಲ್ಲ ಮಾಡ್ತಾರೆ, ಇವರೇ ಮಾಡ್ತಾರೆ. ಎಷ್ಟು ಜನ ಬಂದರೂ ಸಹ ಊಟ ಇಲ್ಲ ಅಂತ ಹೇಳೋದಿಲ್ಲ. ಕೇವಲ ಐವತ್ತು ರೂಪಾಯಲ್ಲಿ ಹೊಟ್ಟೆ ತುಂಬ ಊಟ ಬಡಿಸ್ತಾರೆ. ಎಷ್ಟು ಸಲ ಕೇಳಿದರೂ ಸಹ ಬಡಿಸ್ತಾರೆ. ಮತ್ತು ವಿಧ ವಿಧದ ಪದಾರ್ಥಗಳಿರ್ತದೆ.
ಮನೆ ಮನೆಯಲ್ಲಿ ತಾಯಿ ತಂದೆಯೊಟ್ಟಿಗೆ ಕೂತು ಊಟ ಮಾಡಿದಷ್ಟು ಖುಷಿ ಸಿಗುತ್ತದೆ. ಮತ್ತು ಪದಾರ್ಥಗಳು ಸಹ ಒಳ್ಳೆಯಾಗಿರ್ತದೆ. ಹಾಗೆ ಮತ್ತು ಇಲ್ಲಿ ಊಟ ಎಷ್ಟು ಬೃಹತ್ಪೂರ್ವಕ ಹೊಟ್ಟೆ ತುಂಬ ಊಟ ಮಾಡಿ ಹೋದರೂ ಸಹ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಗ್ಯಾಸ್ ಆಗೋದಾಗಲಿ ಏನಾಗಲಿ. ಮನೆಯಲ್ಲಿ ಊಟ ಮಾಡಿದ ಸಂತೋಷ ಸಿಗ್ತದೆ. ಮತ್ತು ಅವರು ಖುಷಿಯಲ್ಲಿ ಯಾರಿಗೂ ಸಹ ಕೇಳಿದ್ದಕ್ಕೆ ಇಲ್ಲ ಹೇಳದೆ ಚಂದ ಮಾಡಿ ಬಡಿಸಿ ಊಟ, ಮನೆಯವರಿಗೆ ಊಟ ಹಾಕಿದವರಿಗೆ ಊಟ ಮಾಡಿಸಿ ಕಳಿಸ್ತಾ ಇದ್ದಾರೆ. ಹಾಗಾಗಿ ಬರಲಿಕ್ಕೆ ಖುಷಿ ಆಗ್ತದೆ. ಎಲ್ಲರೂ ಬರಬೇಕಾಗಿ ವಿನಂತಿಸ್ತೇನೆ.
ಕಳೆದ ನ ನಲವತ್ತೈದು ವರ್ಷಗಳಿಂದ ನಾನು ಗೋಪಾಲಕೃಷ್ಣ ಪ್ರಭು ಅವರನ್ನು ನೋಡಿದವನು. ಅವರು ಪರ್ಕಳದ ಮೇನ್ ರೋಡಲ್ಲಿ hotel ಮಾಡಿದ್ದು ಕೃಷ್ಣ ಪ್ರಸಾದ್ ಅಂತ. ಮತ್ತು ನನ್ನ ಮಾವ ಗಣಪತಿ ಪ್ರಭು ಅಂತ, ಗಣಪತಿ ಪ್ರಭು ಮತ್ತು ಅವರು ಫ್ರೆಂಡ್ಸ್. ನಮ್ಮ ಮಾವಂದು ಕೂಡ ಅಲ್ಲಿ ಆವಾಗ ಬಿಸ್ನೆಸ್ ಇತ್ತು. ಆವಾಗ ನಾನು ಚಿಕ್ಕದಿರುವಾಗ ನನ್ನ ಮಾವ ಅವರ ಹೋಟೆಲಲ್ಲಿ ಕರ್ಕೊಂಡು ಹೋಗ್ತಿದ್ದರು. ಆ ಸಮಯದಲ್ಲಿ ಅವರು ಒಂದು ಇಡ್ಲಿ ಮತ್ತು ತೋವೆ ಮಾಡ್ತಿದ್ದರು. ಅದು ಆ ರುಚಿಗಳನ್ನು ನಾನಿನ್ನು ನೋಡಲಿಕ್ಕೆ ನನಗೆ ನೋಡುವ ಭಾಗ್ಯವೂ ಸಿಕ್ಕುವುದಿಲ್ಲ. ಮತ್ತು ಮತ್ತೊಂದು ಹೊಸದಾಗಿ ನಾನು ಹೇಳುವುದಂತ ಹೇಳಿದರೆ, ಅಜ್ಜಮ್ಮನ hotel ಅಂತ ಹೇಳಿದರೆ, ಅಜ್ಜ ಅಂತ ಹೇಳಿದರೆ ಗೋಪಾಲಕೃಷ್ಣ ಪ್ರಭು, ಅವರ ಶ್ರೀಮತಿ ಅಮ್ಮ, ಅದಕ್ಕೆ ಅಜ್ಜಮ್ಮ ಅಂತ ಹೆಸರು. ಮತ್ತು ಇಡೀ ಪರ್ಕಳದಲ್ಲಿ ಜನ ಪ್ರ ಭಾರಿ ಪ್ರಚಾರವಾಗಿರುವಂಥದ್ದು ಮಾತ್ರವಲ್ಲದೆ ಶುಚಿ ಮತ್ತು ರುಚಿ. ಅವರು ಗ್ಯಾಸ್ ಎಲ್ಲ ಉಪಯೋಗ ಮಾಡೋದಿಲ್ಲ, ಕಟ್ಟಿಗೆಯಲ್ಲೇ ಎಲ್ಲವನ್ನು ತಯಾರು ಮಾಡ್ತಾರೆ. ಮತ್ತು ಹಸಿವು ಮುಖ್ಯ ಅಲ್ಲ, ಅವರ ನಗು ಮೊಗವೇ ಮುಖ್ಯ. ಆ ನಗು ಮೊಗದಲ್ಲಿ ನಮ್ಮ ಹಸಿವು ತಣಿತದೆ. ಆ ಅಜ್ಜ ಮತ್ತು ಆ ಅಮ್ಮ, ಆ ಇಬ್ಬರ ನಗು ಮೊಗದಲ್ಲೇ ನಮಗೆ ನಮ್ಮ ಹಸಿವು ಇದಾಗ್ತದೆ. ಅದು ಯಾಕಂತ ಹೇಳಿದ್ರೆ, ಒಮ್ಮೆ ನಮಗೆ ಹೊಟ್ಟೆ ತುಂಬ ಆಗ್ತದೆ, ಆದರೂ ಬೇಕಾ ಬೇಕಾ ಅಂತ ಕೇಳ್ತಾ ಇರ್ತಾರೆ. ಈಗ ಪಾಪ ಅವರಿಗೆ ಸೆವೆಂಟ್ ಎಪ್ಪತ್ತಾರು ವರ್ಷ ಆಗಿರ್ಬೋದು ಹೆಚ್ಚು ಕಡಿಮೆ. ನಾನು ಚಿಕ್ಕ ಬಾಲ್ಯದಿಂದ ಅವರಿಗೆ ನೋಡ್ತಾ ಇದ್ದೇನೆ. ಹಾಗೆ ಮತ್ತು ಈಗ ಅನಿವಾರ್ಯ ಕಾರಣದಿಂದ ರಸ್ತೆ ಮಾರ್ಗ ಎಲ್ಲ ಅಗ ಅಗಲವಾದ ಕಾರಣದಿಂದ ಈಗ ಅವರು ಮನೆಯಲ್ಲಿ ಊಟ ಎಲ್ಲ ತಯಾರು ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಒಂದು ನೂರು ನೂರರಿಂದ ನೂರೈವತ್ತು ಊಟ ಹೋಗ್ತಾ ಇದ್ದೆ ಇದೆ. ಅಜ್ಜಮ್ಮ ಇಬ್ಬರು ಸೇರಿ ಅಲ್ಲಿ ಊಟ ತಯಾರು ಮಾಡ್ತಾ ಇದ್ದಾರೆ. ಮಣಿಪಾಲ ಮತ್ತು ಆಸುಪಾಸಿನ ಪರಿಸರದವರೆಲ್ಲ ಬಂದು ದೂರದಿಂದ ಅವರ ಶುಚಿ ರುಚಿಯನ್ನು ಮತ್ತು ಅವರ ಮುಖದ ನಗುವನ್ನು ನೋಡಿ ಊಟ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ನನ್ನ ಹೆಸರು ರಾಜೇಶ್ ಪ್ರಭು ಪರ್ಕಳ.